ಸರ್, ಇದು ಹ್ಯಾಕ್ ಮಾಡೋದಕ್ಕೆ ಇವರು ಇಂತಿಷ್ಟು ಅಂತ ಟೈಮ್ ತಗೋತಾರಾ? ಅಂದರೆ ದಿನಗಳೇ ಬೇಕಾಗುತ್ತಾ? ತುಂಬ ದಿನಗಳಿಂದ ವಾಚ್ ಮಾಡ್ತಾ ಇರ್ತಾರಾ? ಹೆಂಗೆ ಅಕ್ಯೂರೇಟ್ ಆಗಿ ಇಂಥದ್ದೇ ನಂಬರ್ಗೆ ಲಿಂಕ್ ಕಳಿಸ್ಬೇಕು ಅಂತನೋ, ಈ ನಂಬರ್ ಹ್ಯಾಕ್ ಮಾಡಬೇಕು ಅಂತನೋ, ಅಂದರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಸರ್, ಇವ್ರ ಹತ್ರ ದುಡ್ಡಿದೆ ಅಂತೇಳಿ?
ಅದೇ ಅದೇ, ಅದು ನಾವು ಮಾಡೋ, ಇನ್ನು ನೀವು ಬಹಳ ಒಳ್ಳೆ ಕ್ವಶನ್ ಕೇಳಿದೀರಾ.
ಹ್ಮ್
ನಮ್ದು ಹೆಂಗ್ ಗೊತ್ತಾಗುತ್ತೆ ಅವರಿಗೆ ನಂಬರ್?
ಹ್ಮ್
ಇದೇನಾಗ್ಬಿಟ್ಟಿದೆ ಈಗ, ನೀವು ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ಫೋನ್ ನಂಬರ್ ಕೊಡಿ, ಫೋನ್ ನಂಬರ್ ಕೊಡಿ ಅಂತ ಕೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಂಗಡಿಗಳಲ್ಲಿ ಆಗ್ಬೋದು, ಪೆಟ್ರೋಲ್ ಬಂಕ್ ಅಲ್ಲಿ ನಿತ್ತಲ್ಲಿ ಆಗ್ಬೋದು, ಎಲ್ಲಾದ್ರೂ ಫೋನ್ ನಂಬರ್ ಕೊಡಿ.
ಹೌದು.
ನಾವು ಬೇರೆ ಅದನ್ನ ಕಡ್ಲೆಪುರಿ ತರ ಎಲ್ಲರಿಗೂ ಹಂಚ್ಬಿಡ್ತೀವಿ.
ಹ್ಮ್
ಫೋನ್ ನಂಬರ್ ಅಲ್ವಾ, ಏನಾಗಲ್ಲ ಅಂತ. ನೋಡಿ, ಫೋನ್ ನಂಬರ್ ಅಂತ ಒಂದು ಪ್ರೈವೇಟ್ ಇಶ್ಯೂ ಅನ್ನ ಯಾಕೆ ಎಲ್ಲರ ಜೊತೆ ಶೇರ್ ಮಾಡಬಾರ್ದು ಅಂತ ಹೇಳೋದು ಇದಕ್ಕೇನೆ.
ಹ್ಮ್ ಹ್ಮ್
ಅಥವಾ ಅಕೌಂಟ್ ನಂಬರ್ ಆಗ್ಬೋದು, ಬರೀ ಅಕೌಂಟ್ ನಂಬರ್ ಶೇರ್ ಮಾಡೋದ್ರಿಂದ ಏನೂ ಆಗಲ್ಲ, ಏನೂ ಆಗಲ್ಲ ಅಂತಾರೆ.
ಹ್ಮ್ ಹ್ಮ್
ಅಕೌಂಟ್ ನಂಬರ್ ತಾನೇ ಶೇರ್ ಮಾಡ್ತಿರೋದು, ಪಾಸ್ವರ್ಡ್ ಅಲ್ಲ ತಾನೇ ಅಂತ.
ಹೌದು.
ನನ್ನ ಹತ್ರ ಅಕೌಂಟ್ ನಂಬರ್ ಮತ್ತೆ ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಈ ತರದ ಸಿಂಪಲ್ ಟೆಕ್ನಿಕ್ ಯೂಸ್ ಮಾಡಿ ನಿಮ್ಮ ಬ್ಯಾಂಕ್ ಅಕೌಂಟ್ನೇ ಹ್ಯಾಕ್ ಮಾಡ್ಬೋದು,
ಹ್ಮ್ ಹ್ಮ್
ಅಥವಾ ನಿಮ್ಮ ವಾಟ್ಸ್ಆಪ್ ಅಕೌಂಟ್ನೇ ಹ್ಯಾಕ್ ಮಾಡ್ಬೋದು. ಯಾಕಂದ್ರೆ ಆಗೋದು ಎಲ್ಲ ಬರೀ OTP authentication ಇಂದ ತಾನೇ.
ಹ್ಮ್
ಒಂದ್ಸಲ ನಾನು OTP authentication ನನ್ನ ಫೋನಿಗೆ ತಗೊಂಡ್ ಬಂದ್ರೆ ಈ ತರದ ಹ್ಯಾಕಿಂಗ್ ಬಹಳ ಸುಲಭವಾಗಿ ಮಾಡ್ಬೋದು.
ಹ್ಮ್
ಹಾಗಾಗಿ ಜನ ಎಲ್ಲಿ ಎಚ್ಚೆತ್ಕೋಬೇಕು ಅಂದ್ರೆ, ಕೇಳದಲ್ಲಿ ಎಲ್ಲರೂ ಅವ್ರ ಫೋನ್ ನಂಬರ್ನ ಕೊಡಕ್ ಹೋಗ್ಬಾರ್ದು.
ಹ್ಮ್
ಎಸ್ಪೆಷಲಿ ಸರ್ವೆ ಮಾಡಕ್ ಬರ್ತಾರೆ, ಆ ಆಫರ್ ಇದೆ, ಈ ಆಫರ್ ಇದೆ ಅಂತಾರೆ, ಜಸ್ಟ್ ನಿಮ್ ಫೋನ್ ನಂಬರ್ ಕೊಡಿ ಅಂತಾರೆ.
ಹ್ಮ್
ಅಂತ ಕಡೆ ದಯವಿಟ್ಟು ಫೋನ್ ನಂಬರ್ಗಳನ್ನ ಶೇರ್ ಮಾಡ್ಕೋಬೇಡಿ. ಕೆಲವೊಂದು ಅಂಗಡಿಗಳಲ್ಲಿ ಹೋದ್ರು ನಿಮ್ ಫೋನ್ ನಂಬರ್ ಹೇಳಿ ಅಂತಾರೆ ಬಿಲ್ಲಿಂಗ್ ಮಾಡುವಾಗ, ಡಿಸ್ಕೌಂಟ್ ಸಿಗುತ್ತೆ ಅಂತ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನೀವು 1% 2% ಡಿಸ್ಕೌಂಟಿನ ಆಸೆಗೆ ನೋಡಿ ಈ ತರದ್ದು ದೊಡ್ಡ ಜಾಲದಲ್ಲಿ ಸಿಕ್ಕಾಕೋಬೇಕಾಗತ್ತೆ.
ಹ್ಮ್
ಸೊ ಆದಷ್ಟು ನೀವು ನಿಮ್ಮ ಫೋನ್ ನಂಬರ್ ಅನ್ನ ಅಪರಿಚಿತರಿಗೆ ಶೇರ್ ಮಾಡೋದನ್ನ ನಿಲ್ಲಿಸ್ಬೇಕು.
ಹ್ಮ್ ಸರ್, ಅಂದರೆ ಈಗ UPI ಮತ್ತು ಗೂಗಲ್ ಪೇ ಇದನ್ನೆಲ್ಲ ಯೂಸ್ ಮಾಡ್ತಾರಲ್ಲ, ಇತ್ತೀಚೆಗೆ ಒಂದು ಇದಕ್ಕೆ ಸಂಬಂಧಪಟ್ಟಂತೆಯೇ ವಿಡಿಯೋ ನೋಡಿದೆ ನಾನು, ಅವೇರ್ನೆಸ್ ಮೂಡಿಸ್ತೀವಿ ಅನ್ನೋ ರೀತಿಯಾಗಿ.
ಆಗ
ಈ ಫೋನ್ಪೇಯಲ್ಲಿ ನೀವೇನಾದರೂ ಪೇಮೆಂಟ್ ಮಾಡಿದ್ರಿ ಅಂದರೆ ನಿಮ್ಮ ನಂಬರ್ ಶೋ ಆಗುತ್ತೆ, ಅದರಿಂದ ಹ್ಯಾಕ್ ಮಾಡ್ಬೋದು. ಬಟ್ ಗೂಗಲ್ ಪೇಯಲ್ಲಿ ಮಾಡಿದರೆ ಹಂಗಾಗಲ್ಲ ಅಂತ, ಈ ರೀತಿನೂ ಡಿಫ್ರೆನ್ಸ್ ಇದೆಯಾ ಸರ್?
ಸಿ, UPI implement ಮಾಡಿರೋ ಎಲ್ಲಾ ಏಜೆಂಟ್ಗಳು, ಅಂದ್ರೆ ನೀವು ಹೇಳಿರೋದು ಗೂಗಲ್ ಪೇ, ಫೋನ್ ಪೇ ಈ ತರದ ಎಲ್ಲಾ ಏಜೆಂಟ್ಗಳು ನಿಮ್ ಫೋನ್ ನಂಬರ್ ಅನ್ನ ಸೇವ್ ಮಾಡಿ ಬೇರೆಯವರಿಗೆ ತೋರ್ಸೋ ತರ ಮಾಡೋ ವ್ಯವಸ್ಥೆ ಅದ್ರಲ್ಲಿ ಇಲ್ಲ.
ಹ್ಮ್ ಹ್ಮ್
ನಿಮ್ಮ ಫೋನ್ ನಂಬರ್ ಅನ್ನ ಗೌಪ್ಯವಾಗಿ ಸೀಕ್ರೆಟ್ ಆಗಿ ಉಳಿಸ್ಕೋತಾರೆ. ಇಲ್ಲಿ ಸಮಸ್ಯೆ ಎಲ್ಲಾಗಿರೋದು ಅಂತ ಹೇಳಿದ್ರೆ, ಫೋನ್ ಪೇ ತರಹದ್ದೇ ಸ್ಕ್ಯಾನರ್ಗಳನ್ನ ಕೆಲವು ಅಂಗಡಿಲಿ ಹಾಕಿರ್ತಾರೆ.
ಹ್ಮ್
ನಿಮಗೆ ಅದು ಪೇಮೆಂಟ್ ಸ್ಕ್ಯಾನರೋ ಅಥವಾ ಇನ್ಫಾರ್ಮೇಶನ್ ಕಲೆಕ್ಟಿಂಗ್ ಸ್ಕ್ಯಾನರೋ ಗೊತ್ತೇ ಆಗಲ್ಲ ನಿಮಗೆ.
ಹ್ಮ್ ಹ್ಮ್ ಹೌದೌದು.
ಅಲ್ಲಿ ಸ್ಕ್ಯಾನ್ ಮಾಡಿದಾಗ ನಿಮ್ಮ ಪರ್ಸನಲ್ ಇನ್ಫಾರ್ಮೇಶನ್ ಶೇರ್ ಮಾಡುವಂತ ಅವಕಾಶಗಳಿರುತ್ತೆ.
ಹ್ಮ್
ಜೆನ್ವಿನ್ ಆದ ಸ್ಟಿಕ್ಕರ್ಗಳು ಫೋನ್ ಪೇದಾಗ್ಲಿ, ಗೂಗಲ್ ಪೇದಾಗ್ಲಿ, ಇನ್ಯಾವುದೇ UPI payment ಆ್ಯಪ್ಗಳಾಗ್ಲಿ ನಿಮ್ಮ ಫೋನ್ ನಂಬರ್ ಅನ್ನ ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್ ಅದು ಸೇಫ್.
ಅವನ್ನ ಎನ್ಕ್ರಿಪ್ಟ್ ಮಾಡಿನೇ ಅವ್ರು ಸೇವ್ ಮಾಡಿರ್ತಾರೆ.
ಹ್ಮ್.
ಇದೇನಾಗುತ್ತೆ, ಅದೇ ತರ ಕಾಣೋ ತರ ಬೇರೆಯವರು ಬಂದು ಸ್ಟಿಕ್ಕರ್ ಹಾಕಿರ್ತಾರೆ. ಅದು ಒಂದು ವೆರಿ ಪಾಪ್ಯುಲರ್ ಮೆಥಡ್ ನಿಮ್ ನಂಬರ್ ತಗೊಳಕ್ಕೆ.
ಹ್ಮ್ ಹ್ಮ್
ಬಟ್ ಮೇನ್ ಏನು ಗಮನದಲ್ಲಿ ಇಟ್ಕೋಬೇಕು ನಾವು ಅಂದ್ರೆ, ಫೋನ್ ನಂಬರ್ನ ಶೇರ್ ಮಾಡಬಾರ್ದು.
ಹ್ಮ್. ಹ್ಮ್.
ಮಾಡಿ ಈ ತರ ಕಾಲ್ ಫಾರ್ವರ್ಡಿಂಗ್ ಆದ್ರೂ ದಯವಿಟ್ಟು ಗಾಬರಿ ಪಟ್ಕೋಬೇಡಿ.
ಹ್ಮ್.
ಸೈಬರ್ ಪೊಲೀಸಿಗೆ ಇನ್ಫಾರ್ಮ್ ಮಾಡೋ ಮುಂಚೆ ನೀವು ಅದನ್ನ ಬ್ಲಾಕ್ ಮಾಡಿ.
ಹ್ಮ್.
ಒಂದು ಸಮಸ್ಯೆ ಏನಾಗುತ್ತೆ, ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಇದನ್ನ, ನಾವು ತುಂಬಾ ಡಿವೈಸ್ಗಳಲ್ಲಿ, ಅಂದ್ರೆ ಒಬ್ರು ಮೊಬೈಲ್ ಯೂಸ್ ಮಾಡ್ತಿರೋರು ಇವಾಗ ಸಾಮಾನ್ಯವಾಗಿ ಲ್ಯಾಪ್ಟಾಪ್ಗಳಲ್ಲೂ ವಾಟ್ಸ್ಆಪ್ ಅನ್ನು ಆನ್ ಮಾಡಿ ಇಟ್ಕೊಂಡಿರ್ತಾರೆ.
ಹೌದು.
ಇನ್ನು ಮನೆಯಲ್ಲಿ ಡೆಸ್ಕ್ಟಾಪ್ ಇದ್ರೆ ಅದರಲ್ಲೂ ಓಪನ್ ಆಗಿರುತ್ತೆ. ಆ ತರ ಯಾವುದೇ ವಾಟ್ಸ್ಆಪ್ಗಳಂತ ಕಮ್ಯುನಿಕೇಶನ್ ಆ್ಯಪ್ಗಳನ್ನಾಗ್ಲಿ ಅಥವಾ ಬ್ಯಾಂಕಿಂಗ್ ಆ್ಯಪ್ಗಳನ್ನಾಗ್ಲಿ ಆದಷ್ಟು ಓಪನ್ ಆಗಿ ಇಡಬೇಡಿ 2-3 ಡಿವೈಸ್ಗಳಲ್ಲಿ.
ಹ್ಮ್ ಹ್ಮ್.
ಸೊ ಮಲ್ಟಿಪಲ್ ಡಿವೈಸ್ಗಳಲ್ಲಿ ಆ ಥರ ಮಾಡೋದಿದ್ರು ನಿಮ್ಮ ಎಲ್ಲ ಈ ಥರದ ಆ್ಯಪ್ಗಳಲ್ಲಿ ಬೇರೆ ಎಲ್ಲ ಆನ್ಲೈನ್ ಸೆಷನ್ಗಳನ್ನ ಕ್ಲೋಸ್ ಮಾಡೋಕ್ಕೆ ಆಪ್ಷನ್ ಸಿಗುತ್ತೆ.
ಹ್ಮ್.
ಬಟ್ ಆದಷ್ಟು ಸಿಂಗಲ್ ಡಿವೈಸ್ಗಳಲ್ಲಿ ಬೇಕಾದಾಗ ಆ್ಯಪ್ಗಳನ್ನು ಯೂಸ್ ಮಾಡ್ಕೊಳ್ಳಿ.
ಹ್ಮ್ ಹ್ಮ್.
ಸೊ ಅನಗತ್ಯವಾಗಿ ಆ್ಯಪ್ಗಳನ್ನು ಓಪನ್ ಆಗಿ ಇಡಬೇಡಿ. ಯಾಕಂದ್ರೆ ಅದೇ ಬ್ರೌಸರಲ್ಲಿ ನೀವು ಓಪನ್ ಮಾಡಿಟ್ಟು ಹಾಗೆ ಅದನ್ನ ಲಾಗೌಟ್ ಮಾಡದೆ ಬಿಟ್ರೆ there is a probability web scraping ಅದು ಇದು ಮಾಡಿ ನಿಮ್ಮ ಇನ್ಫಾರ್ಮೇಶನ್ನ ತಗೊಂಡ್ ಬಿಡ್ಬೋದು ಈಸಿಯಾಗಿ.
ಹ್ಮ್ ಹ್ಮ್ ಹ್ಮ್. ಸರ್, TV5 ಜೊತೆಗೆ ಮಾತನಾಡಿ ಎಲ್ಲ ವೀಕ್ಷಕರಿಗೂ ಕೂಡ ಮೊಬೈಲ್ ಯೂಸ್ ಮಾಡೋರಿಗೆ, ಆ್ಯಪ್ ಯೂಸ್ ಮಾಡೋರಿಗೆ, ಸಿಕ್ ಸಿಕ್ ಆ್ಯಪನ್ನು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳೋರಿಗೆ ಪ್ರತಿಯೊಬ್ಬರಿಗೂ ಕೂಡ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಧನ್ಯವಾದ ಸರ್.
ಧನ್ಯವಾದಗಳು. ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಪ್ರತಿದಿನ ಮೊಬೈಲ್ ಯೂಸ್ ಮಾಡ್ತಾರೆ, ಬ್ರೌಸ್ ಮಾಡ್ತಾನೆ ಇರ್ತಾರೆ. ಆದರೆ ಯಾವ ಲಿಂಕ್ ಓಪನ್ ಮಾಡಬೇಕು ಮಾಡಬಾರ್ದು, ಯಾವ ಆ್ಯಪ್ ಇಟ್ಕೋಬೇಕು ಇಟ್ಕೋಬಾರ್ದು ಇದ್ರ ಬಗ್ಗೆ ಗೊತ್ತಿರಲ್ಲ. ಹೀಗಾಗಿನೇ ಅವೇರ್ನೆಸ್ ಮೂಡಿಸೋದಕ್ಕೆ ಅಂತ ಈ ಒಂದು ಸುದ್ದಿಯನ್ನು ಮಾಡಿರೋದು. ಆಲ್ಮೋಸ್ಟ್.